ಸಕಲೇಶಪುರದಿಂದ ಬಾಸೂರು ಗ್ರಾಮಕ್ಕೆ ಬರುವ ಬಸ್ಸು ಐದು ಮೂವತ್ತಕ್ಕೆ ಬರಬೇಕಾದದ್ದು ಸಂಜೆ ಏಳು ಗಂಟೆಗೆ ಬರುತ್ತಿರುವುದರಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಅನಾರೋಗ್ಯದಿಂದ ನರಳುತ್ತಿರುವವರು ಆಸ್ಪತ್ರೆಗೆ ತೆರಳಲು ಬಹಳ ತೊಂದರೆಯಾಗುತ್ತಿದ್ದು ಈ ಕೂಡಲೇ ಈ ಸಮಸ್ಯೆ ಬಗೆಹರಿಸಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್ ಕುಮಾರ್ ಅವರು ಮಾತನಾಡಿ ಪೋಷಕರು ತಾನು ಪಡುವ ಕಷ್ಟ ತನ್ನ ಮಕ್ಕಳು ಪಡಬಾರದೆಂದು ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ತಾನು ಕಷ್ಟಪಟ್ಟು ಒಂದು ದಿನ ಊಟವನ್ನ ಬಿಟ್ಟು ತನ್ನ ಮಕ್ಕಳ ವಿದ್ಯಾಭ್ಯಾಸ ಮಾಡಿಸುತ್ತಿದ್ದಾರೆ ಅದರಲ್ಲೂ ಸರಿಯಾದ ಸಮಯಕ್ಕೆ ಬಸ್ ಬಾರದ ಕಾರಣ ವಿದ್ಯಾರ್ಥಿಗಳಿಗೆ ಸಾರ್ವಜನಿಕರಿಗೆ ವಯೋವೃದ್ಧರಿಗೆ ತುಂಬಾ ತೊಂದರೆ ಪರಿವರ್ತನಾ ಕೇಂದ್ರಗಳ ಆಗಬೇಕಿದ್ದಂತ ಕಾರಾಗೃಹಗಳು ಇವತ್ತು ಪಬ್ಗಳು ಕ್ಲಬ್ಗಳಾಗಿ ಕರ್ನಾಟಕ ರಾಜ್ಯದಲ್ಲಿ ಪರಿವರ್ತನೆ ಆಗಿದೆ ಈ ದೇಶವನ್ನ ಮುಗಿಸ್ತೀವಿ ಈ ದೇಶವನ್ನ ನಾಶ ಅಂತ ಒಟ್ಟಂತ ಉಗ್ರಗಾಮಿಗಳಿಗೆ ಕೈಯಲ್ಲಿ ಇವತ್ತು ಜೈಲುಗಳಲ್ಲಿ ಮೊಬೈಲ್ ಸಿಗ್ತಾ ಇದೆ ಸಮಾಜದ ಹೆಣ್ಣು ಮಕ್ಕಳನ್ನ ಬಹಳ ನೀಚವಾಗಿ ನಡೆಸಿಕೊಂಡಂತ ಒಬ್ಬ ಕಾಮುಕನ ಕೈಗೆ ಉಮೇಶ್ ರೆಡ್ಡಿಯ ಕೈಗೆ ಇವತ್ತು ಜೈಲುಗಳಲ್ಲಿ ಮೊಬೈಲ್ಗಳು ಸಿಗ್ತವೆ ಇದೆ ಇವತ್ತು ಕರ್ನಾಟಕ ರಾಜ್ಯದ ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಿಗೆ ಇಳಿದೆ ಅನ್ನೋದು ಇದು ಒಂದು ಜೀವಂತ ಸಾಕ್ಷಿ ಜೈಲುಗಳಲ್ಲಿ ಏನು ಕೈದಿಗಳಿಗೆ ಮನ ಪರಿವರ್ತನೆ ಆಗಬೇಕು ಜೈಲುಗಳಲ್ಲಿ ಅವರ ಮನಸ್ಸು ಪರಿವರ್ತನೆ ಆಗಿ ಅವರು ಹೊರ ಜೈಲಿಂದ ಹೊರ ಬಂದ ಮೇಲೆ ಅವರು ಸಮಾಜದಲ್ಲಿ ಎಲ್ಲರಂತೆ ಬದುಕಬೇಕು ಅನ್ನೋ ಉದ್ದೇಶದಿಂದ ಕಾರಾಗೃಹಗಳಲ್ಲಿ ನಾನಾ ಕಾರ್ಯಕ್ರಮಗಳನ್ನ ಮಾಡ್ತಾರೆ ಆದರೆ ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಜೈಲಿನಲ್ಲಿರುವಂಥ ಕೈದಿಗಳಿಗೆ ರಾಜ್ಯತ್ವ ಕೊಟ್ಟು ಅವರ ಕೈಗೆ ಸ್ಮಾರ್ಟ್ ಫೋನ್ಗಳನ್ನು ಕೊಡುವ ಮುಖಾಂತರ ರಾಜ್ಯದ ಆರನೇ ಭಾಗ್ಯವನ್ನು ಜೈಲಿನಲ್ಲಿ ಇವತ್ತು ಯಾರು ಕೈದಿಗಳಿಗೆ ಸರ್ಕಾರವನ್ನು ನೀಡುತ್ತಿದೆ ಮಾನ್ಯ ಗೃಹ ಸಚಿವರಲ್ಲಿ ನಾವು ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳ ಮುಖಾಂತರ ಗೃಹ ಸಚಿವರನ್ನು ಮನವಿ ಮಾಡಿದ್ದೇವೆ ಪ್ರತಿ ರಾಜ್ಯದಲ್ಲೂ ಇವತ್ತು ನಕ್ಸಲರಿಗೆ ಮತ್ತು ವಿಚಾರಣಾಧೀನ ಕೈದಿಗಳಾದ ನಕ್ಸಲರು ಮತ್ತು ಭಯೋತ್ಪಾದಕರಿಗೆ ಪ್ರತ್ಯೇಕ ಜೈಲನ್ನು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಅವರ ಮೇಲ್ವಿಚಾರಣೆಯಲ್ಲಿ ಪ್ರತಿ ರಾಜ್ಯದಲ್ಲೂ ತೆಗಿಬೇಕು ಅದೇ ರೀತಿ ಮೊನ್ನೆ ಏನು ಪರಪನ ಅಗ್ರಹಾರದಲ್ಲಿ ಜೈಲಿನಲ್ಲಿ ಉಗ್ರ ಶಂಕಿತ ಉಗ್ರನ ಕೈಯಲ್ಲಿ ಏನು ಮೊಬೈಲ್ ಸಿಕ್ಕಿದೆ ಆ ತನಿಖೆಯನ್ನು ಕೇಂದ್ರೀಯ ಎನ್ ಐ ಇಂದ ಆ ತನಿಖೆಯನ್ನು ಮಾಡಿ ಅದರ ಹಿಂದೆ ಇರುವಂಥ ಅಧಿಕಾರಿಗಳನ್ನು ಬಂಧಿಸಬೇಕು ಈ ಹಿಂದೆ ಪರಪನ ಅಗ್ರಹಾರದಲ್ಲಿ ಏನೊಬ್ಬ ಸೈಕ್ಯಾಸಿಕ್ ಡಾಕ್ಟ್ರು ಒಳಗಿರುವಂಥ ಕೈದಿಗಳಿಗೆ ಮೊಬೈಲ್ಗಳನ್ನು ಸಪ್ಲೈ ಮಾಡಿದೆ ಆ ಪ್ರಕರಣ ಎಲ್ಲಿ ಹೋಯಿತು ಹಿಂದೆ ಬೇರೆ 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 ಪ್ರಕರಣಗಳಲ್ಲಿ ಜೈಲುಗಳಲ್ಲಿ ಮೊಬೈಲ್ಗಳು ಸಿಕ್ಕಾಗ ಅವತ್ತಿನ ರಾತ್ರಿ ರೇಡ್ ಆಗುತ್ತೆ ಮತ್ತೆ ದಿನದಿಂದ ಆಗುತ್ತೆ ಇನ್ನೊಂದು ಪ್ರಶ್ನೆಯಲ್ಲಿ ಕಾಣೋದು ಪರಪನ್ನು ಹಗ್ರ ಸುತ್ತಮುತ್ತ ಗ್ರಾಮಸ್ಥರು ಪ್ರತಿಭಟನೆಯನ್ನು ಮಾಡ್ತಾರೆ ನಮಗೆ ನೆಟ್ವರ್ಕ್ ಸಿಗ್ತಾ ಅಂತ ಆದರೆ ಜೈಲಿನ ಒಳಗಡೆ ನೆಟ್ವರ್ಕ್ ಹೆಂಗೆ ಸಿಗ್ತಾ ಇದೆ ಇದು ಎಲ್ಲ ಪ್ರಶ್ನೆಯನ್ನು ಮುಂದಿಟ್ಕೊಂಡು ಮಾನ್ಯ ಕೇಂದ್ರ ಸಚಿವರಿಗೆ ನಾವು ವಿಸ್ತೃತವಾದ ಪತ್ರವನ್ನು ಬರೆದಿದ್ದೇವೆ ಇವತ್ತು ಮಾನ್ಯ ಸಂಸದರ ಮುಖಾಂತರವೂ ಅವರಿಗೆ ಸಂಸತ್ ಅಧಿವೇಶನದಲ್ಲಿ ಈ ವಿಷಯನ ಪ್ರಸ್ತಾಪ ಮಾಡಲು ನಾವು ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ ಸರ್ಕಾರವನ್ನು ಆಗ್ರಹ ಮಾಡ್ತೇವೆ ಎನ್ಐಎ ತನಿಖೆ ಆಗಬೇಕು ಮತ್ತು ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಈ ಮೂಲಕ ಆಗ್ರಹವನ್ನು ಮಾಡ್ತೇವೆ ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಹರೀಶ್ ಮುತ್ತು ಸತೀಶ್ ಅಶೋಕ್ ಉಪಸ್ಥಿತರಿದ್ದರು